Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಅವರ ಮಕ್ಕಳನ್ನು ಕೂಡ ಆಶೀರ್ವದಿಸಿರಿ. ಅವರೆಲ್ಲರೂ ನಿಮ್ಮ ಸತ್ಯ ಸುವಾರ್ತೆಯನ್ನು ಕೇಳಿ ನಂಬಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಇತರರಿಗೂ ಸಾಕ್ಷಿ ನುಡಿಯುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ತುಂಬು ಹೃದಯದ ನಮಸ್ಕಾರಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿವಸದ ವಚನದ ಭಾಗವು ಹತ್ತು ಆಜ್ಞೆಗಳಲ್ಲಿ ಮೂರನೇ ಆಜ್ಞೆ ಭಾಗ ಒಂದು. ಹತ್ತು ಆಜ್ಞೆಗಳಲ್ಲಿ ಮೂರನೇ ಆಜ್ಞೆ ಭಾಗ ಒಂದು, ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಏಳನೇ ವಚನ. ನಿನ್ನ ದೇವರಾದ ಯೆಹೋವನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ದೇವರು ಪರಿಶುದ್ಧರಾಗಿದ್ದಾರೆ. ಸರ್ವ ಸೃಷ್ಟಿ ಮಾಡಿದಂಥ ದೇವರು, ಅವರಲ್ಲಿ ಯಾವುದೇ ತಪ್ಪು ಇಲ್ಲ. ಅವರು ಪರಿಶುದ್ಧ ದೇವರಾಗಿದ್ದಾರೆ. ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು ಎಂಬುದಾಗಿ. ಹಾಗಾದರೆ ಇಲ್ಲಿ ಅಯೋಗ್ಯ ಕಾರ್ಯ ಯಾವುದು ಎಂಬುದಾಗಿ ನಾವು ನೋಡಬೇಕಾದರೆ ನಾನಾ ರೀತಿಯಲ್ಲಿ ನಾವು ಉದಾಹರಣೆಗೆ ಏನು ಮಾಡ್ತೇವೆ, ಹದಿನಾರನೇ ಒಂದು ವಚನವನ್ನು ನೋಡಿಕೊಳ್ಳೋಣ. ಮತ್ತೊಬ್ಬನ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು. ನಾವು ಮಾಡುವುದೇ ತಪ್ಪು, ಅದನ್ನು ಇನ್ನೊಬ್ಬರ ಮೇಲೆ ಹೊರಿಸೋಕ್ಕೋಸ್ಕರ ನಾನು ತಪ್ಪು ಮಾಡಲಿಲ್ಲ, ನಾನು ದೇವರ ಆಣೆಗೂ ನಾನು ತಪ್ಪು ಮಾಡಲಿಲ್ಲ ಎಂಬುದಾಗಿ ಅಲ್ಲಿ ದೇವರ ಹೆಸರು ಹೇಳಿಕೊಂಡು ನಾವೇ ಸುಳ್ಳು ಹೇಳಿ ಇನ್ನೊಬ್ಬರ ಮೇಲೆ ಚಾಡಿ, ಜಗಳ, ಹಿಂಸೆಗೆ ಏನೋ ಕಾರಣರಾಗ್ತೀವಿ. ಕಡೆಗೆ ಹೇಳೋದೇನು ಸುಳ್ಳು. ನಾವು ಸುಳ್ಳು ಹೇಳಿ ದೇವರ ಆಣೆಗಾದರೂ ನಾನು ಏನು ಮಾಡಿದ್ದೀನಿ, ಸುಳ್ಳು ಹೇಳಲೇ ಇಲ್ಲ ಎಂಬುದಾಗಿ. ಹಾಗೆ ಇವತ್ತು ಭೂಮಿಯ ಮೇಲೆ, ಮನೆಯ ಮೇಲೆ, ತಮ್ಮ ಹೃದಯದ ಮೇಲೆ, ಭೂಮಿಯಾನೇ ಮನೆಯ ಮೇಲೆ ಯಾವಾಗ ನಾವು ತಪ್ಪು ಮಾಡಿಕೊಂಡು ಸುಳ್ಳು ಸುಳ್ಳು ಹೇಳಿಕೊಂಡು ಮೋಸ, ದಗ, ಅನ್ಯಾಯ, ಚಿನ್ನ, ಬೆಳ್ಳಿ, ಬಂಗಾರ ಮೇಲೆ, ವಾಹನಗಳ ಮೇಲೆ, ಚಾಡಿ ಮೇಲೆ ಅನ್ಯಾಯ ಮಾಡಿಕೊಂಡು ಭೂಮಿ ಮೇಲೆ ನಾವು ಇವತ್ತು ಆಣೆ ಹಾಕಿದರೆ, ಮನೆಯ ಮೇಲೆ ಆಣೆ ಹಾಕಿದರೆ ಖಂಡಿತವಾಗಿ ಆ ಭೂಮಿ ಹೊಲ ಕೊಡದ ಫಲ ಕೊಡದಾಗ್ತದೆ. ಆ ಮನೆಯು ಕೂಡ ಯಾವಾಗಲೂ ದರಿದ್ರನೇ. ಆದ್ದರಿಂದ ಯಾವುದೇ ಕಾರಣಕ್ಕೂ ಭೂಮಿಯ ಮೇಲೆ, ಮನೆಯ ಮೇಲೆ ನಾವು ಆಣೆ ಹಾಕಲಿಕ್ಕೆ ಹೋಗಬಾರ್ದು. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ತಮ್ಮ ಹೃದಯದ ಮೇಲೆ ತಮ್ಮ ಎದೆಯನ್ನು ಮುಟ್ಟಿಕೊಂಡು ಮಾಡುವುದು ತಪ್ಪು. ನನ್ನ ಹೃದಯದ ಆಣೆ ನಾನು ತಪ್ಪು ಮಾಡಲಿಲ್ಲ ಇದು ಕೂಡ ದೊಡ್ಡ ಒಂದು ಶಾಪಕ್ಕೆ ಕಾರಣವಾಗ್ತದೆ. ಆಮೇಲೆ ಅವರವರ ತಲೆಯ ಮೇಲೆ ಇಟ್ಟುಕೊಂಡು ನನ್ನ ತಲೆಯಾನೇ, ನಾನು ಖಂಡಿತವಾಗಿ ಹಾಗೆ ಮಾಡಲಿಲ್ಲ, ಮಾಡೋದು ದೊಡ್ಡ ತಪ್ಪು ಮಾಡಿಕೊಂಡು ಇದು ಕೂಡ ದೊಡ್ಡ ಶಾಪ. ಇನ್ನು ಕೆಲವರು ನನ್ನ ಮಕ್ಕಳಾನೇ, ನಾನು ಏನೂ ಮಾಡಲಿಲ್ಲ, ನನ್ನ ಇಷ್ಟು ಮಕ್ಕಳಾನೇ, ತಪ್ಪು ಮಾಡಿಕೊಂಡು ಬೇಡಾದ ತಪ್ಪುಗಳನ್ನ ಮಾಡಿಕೊಂಡು ಅನಾಚಾರ ಮಾಡಿಕೊಂಡು ಅಲ್ಲಿ ಮಕ್ಕಳ ಮೇಲೆ ಕೂಡ ಈ ಶಾಪ ಬರುವಂಥದ್ದು. ಆಮೇಲೆ ದೇವರ ಮೇಲೆ, ದೇವರಾಣೆಗಾದರೂ ಭೂ ಸೂರ್ಯನಾನೇ ಚಂದ್ರನಾನೇ ಅಂತ ಹೇಳಿಕೊಂಡು ದೇವರ ಮೇಲೆ ಇದು ಬಹಳ ದೊಡ್ಡ ಕೋಪ. ದೇವರು ಪರಿಶುದ್ಧನಾಗಿದ್ದಾರೆ. ಯಾಜಕ ಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಎರಡನೇ ವಚನವನ್ನು ನೋಡುವಾಗ ನಾನು ಪರಿಶುದ್ಧನಾದಾಗಿ ನೀವು ಕೂಡ ಪರಿಶುದ್ಧರಾಗಿರಿ ಎಂಬುದಾಗಿ ಹೇಳ್ತಾರೆ. ದೇವರ ಮೇಲೆ, ಆಕಾಶ ಮೇಲೆ, ಭೂಮಿಯ ಮೇಲೆ ಶಾಪ ಹಾಕುವವರು ಖಂಡಿತವಾಗಿ ಶಾಪವನ್ನೆಲ್ಲ ಅವರ ಮೇಲೆ ಅವರೇ ಬರಮಾಡಿಕೊಳ್ಳುತ್ತಾರೆ. ಆಮೇಲೆ ಸೂರ್ಯನ ಮೇಲೆ, ಸೂರ್ಯ ಇಡೀ ಲೋಕಕ್ಕೆ ಬೆಳಕಿಗಾಗಿ ಮನುಷ್ಯರಿಗಾಗಿ ಕೊಟ್ಟಂಥದ್ದು, ಅದರ ಮೇಲೆ ಕೂಡ ಆಣೆ ಹಾಕಬಾರದು, ಅದು ದೇವರ ಒಂದು ಗ್ರಹವಾಗಿದೆ. ಹಾಗೆ ಆಸ್ತಿಗಾಗಿ, ಬೆಳ್ಳಿ ಬಂಗಾರಗಳಿಗಾಗಿ, ವಾಹನಗಳಿಗಾಗಿ ಸಾಲ ತೆಗೊ ಸಾಲ ಕೊಡುವುದು, ಕಡೆಗೆ ಬಡ್ಡಿ ವಸೂಲು ಮಾಡುವುದು, ಇಲ್ಲ ಅವರ ಕೈಯಿಂದ ತಗೊಳ್ಳುವಂಥದ್ದು, ನಾನು ಅದಕ್ಕೆ ಬೇಕಾದ ಅದನ್ನು ವಶಪಡಿಸಿಕೊಳ್ಳೋಕ್ಕೆ ನಾನಾ ಥರದ ಅನ್ಯಾಯಗಳನ್ನು ಮಾಡಿಕೊಳ್ಳುವುದು, ಕಡೆಗೆ ನಾನು ಹಾಗೆ ಮಾಡಲಿಲ್ಲ ಅಂತ ಹೇಳಿದಾಗ ಆಸ್ತಿ ಉದ್ಧಾರ ಆಗುವುದಿಲ್ಲ, ವಾಹನಗಳು ಉದ್ಧಾರ ಆಗುವುದಿಲ್ಲ, ಏನು ಉದ್ಧಾರ ಆಗುವುದಿಲ್ಲ. ಹಾಗೆ ಕಡೆಗೆ ಜ್ಯೋತಿಷ, ಮಂತ್ರ, ಯಂತ್ರ ಜಗಳಲ್ಲಿ ದೇವರ ಹೆಸರುಗಳು, ಜ್ಯೋತಿಷಕ್ಕೆ ಹೋಗೋದು, ಅಲ್ಲಿ ಅದಕ್ಕೆ ವಿಗ್ರಹಗಳಿಗೆ ಕೈ ಮುಗಿಯೋದು, ಅಲ್ಲಿ ಅವನ ಪಾದಕ್ಕೆ ಕೈ ಮುಗಿಯೋದು, ಅವನಿಗೆ ದೇವರೇ ಅಂತ ಅವನ ನಂಬುವುದು, ಮಂತ್ರ ಯಂತ್ರ ಮಾಡಿಸೋದು, ಅದಕ್ಕೆ ಕೈ ಮುಗಿಯೋದು, ಜಗಳ ಮಾಡಿಕೊಳ್ಳುವುದು, ಚಾಡಿ ದೂರು ಹೇಳಿ ಅವರದ್ದು ಯಾವುದೇ ಲಾಭಗಳಿಗಾಗಿ ಕಂಡಿಗೆ ಅಲ್ಲಿ ಕೂಡ ದೇವರ ಹೆಸರಲ್ಲಿ ಆಣೆ ಹಾಕುವಂಥದ್ದು. ಖಂಡಿತವಾಗಿ ಶಾಪ ಎಲ್ಲ ಅಂಥವರ ಮೇಲೆಯೂ ಅಂಥವರ ಮಕ್ಕಳ ಮೇಲೆಯೂ ಬರುತ್ತದೆ. ಯಾವುದೇ ಕೆಲಸ ಕಾರ್ಯಗಳು ಮಾಡಿದರೂ ಕೂಡ ನೆರವೇರುವುದಿಲ್ಲ. ಆದ್ದರಿಂದ ಇಷ್ಟು ಹೇಳಿದಂಥ ವಿಷಯಗಳಲ್ಲಿ ಸತ್ಯಕ್ಕೆ ನಾವು ಹೋದಾಗ ಯೇಸುಸ್ವಾಮಿ ಒಂದು ಮಾತು ಹೇಳಿದರು, ನಾನು ಸತ್ಯ ಸತ್ಯವಾಗಿ ಹೇಳುತ್ತೇನೆ ಅಂತ ಯೋಹಾನ ಮೂರು ಮೂರರಲ್ಲಿ. ಹಾಗೆ ನಾವು ಸತ್ಯವನ್ನೇ ನುಡಿಯಬೇಕು. ನಂಬಿದರೆ ನಂಬಲಿ, ಬಿಟ್ಟರೆ ಬಿಡಲಿ. ಯಾವುದೇ ಕಾರಣಕ್ಕೂ ನಮ್ಮ ತಲೆಯ ಮೇಲೆ, ಹೃದಯದ ಮೇಲೆ, ಭೂಮಿಯ ಮೇಲೆ, ದೇವರ ಮೇಲೆ, ಸೂರ್ಯನ ಮೇಲೆ, ಚಂದ್ರನ ಮೇಲೆ, ನಮ್ಮ ಮಕ್ಕಳ ಮೇಲೆ, ನಮ್ಮ ತಲೆ ಮೇಲೆ, ಮಕ್ಕಳ ತಲೆ ಮೇಲೆ ಆಣೆ ಹಾಕಲಿಕ್ಕೆ ಹೋದರೆ ಇದುವೇ ದೊಡ್ಡ ಶಾಪವಾಗಿ ಮಾರ್ಪಡುತ್ತದೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರವಾಗಿರಬೇಕು. ಅದಕ್ಕೆ ಹೇಳಿದ್ದು, ನಿನ್ನ ದೇವರಾದ ಯೆಹೋವನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ಯಾವಾಗ ಯಾವ ಕಾರ್ಯಕ್ಕಾಗಿ ಎತ್ತಬೇಕು? ಒಳ್ಳೆಯ ಕಾರ್ಯಗಳಿಗಾಗಿ, ಒಳ್ಳೆಯ ಒಂದು ಶುಭ ಕಾರ್ಯಗಳಿಗಾಗಿ, ಒಳ್ಳೆಯ ಒಂದು ಕೆಲಸಗಳಿಗಾಗಿ. ಒಬ್ರಿಗೇನಾದರೂ ದೆವ್ವ ಹಿಡಿದಿದ್ರೆ, ಅಕಸ್ಮಾತ್ ಕಾಯಿಲೆ ಹಿಡಿದಿದ್ರೆ, ಅಥವಾ ಒಂದು ಒಳ್ಳೆಯ ಕೆಲಸಗಳಿಗಾಗಿಯೂ ಮದುವೆಗಳಿಗಾಗಿ, ಇಂಥದಕ್ಕೆ ದೇವರ ಹೆಸರನ್ನೆತ್ತಿ ಪ್ರಾರ್ಥನೆ ಮಾಡಬೇಕು ವಿನಃ ಖಂಡಿತವಾಗಿ ಸುಳ್ಳು ಸುಳ್ಳು ದಗ ಮೋಸಕ್ಕಾಗಿ ನಾವು ದೇವರನ್ನ ಎತ್ತಿ ಪ್ರಾರ್ಥನೆ ಮಾಡಲೇಬಾರದು. ಅನೇಕರು ಇವತ್ತು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇಟ್ಟುಕೊಂಡಿದ್ದಾರೆ. ಅಲ್ಲಿ ಅನೇಕ ಕುಟುಂಬಗಳು ಹಾಳಾಗ್ತಾ ಇವೆ, ಕೊಲೆ ಆಗ್ತಾ ಇವೆ, ಗಂಡ ಹೆಂಡತಿ ಜೈಲಿಗೆ ಹೋಗ್ತಾರೆ, ಮಕ್ಕಳು ಅನಾಥೆ ಆಗ್ತಾರೆ, ಎಷ್ಟೋ ಕುಟುಂಬಗಳು ನಿರ್ನಾಮ ಆಗ್ತಾರೆ. ಅಲ್ಲಿ ಹೋಗ್ಕೊಂಡು ಇವತ್ತು ಅನೇಕ ಕ್ರೈಸ್ತರು ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಪ್ರಾರ್ಥನೆ ಮಾಡೋರಾಗಿದ್ದಾರೆ, ಅಂಗಡಿಗಳಲ್ಲಿ ಪ್ರಾರ್ಥನೆ ಮಾಡೋರಾಗಿದ್ದಾರೆ. ಅಲ್ಲಿ ಪಾನ್ಪರಕು, ಗುಡ್ಕ, ಬೀಡಿ, ಸಿಗರೇಟು, ಹಣಸು ಒಂದಕ್ಕೆ ಎರಡು ಲಾಭ ತಗೊಂಡು ಅಲ್ಲಿ ಕೂಡ ಬಹಳ ಅನಾಚಾರ ಮಾಡುವವರಾಗಿದ್ದಾರೆ. ಅಲ್ಲಿ ಕೂಡ ಇವತ್ತು ಏನು ಮಾಡ್ತಾ ಇದ್ದಾರೆ, ಅನೇಕ ಕ್ರೈಸ್ತರು ಹೋಗ್ಕೊಂಡು ಸೇವಕರುಗಳಾಗ್ಬೋದು, ವಿಶ್ವಾಸಿಗಳಾಗ್ಬೋದು, ಅಲ್ಲಿ ಹೋಗ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇದೆಲ್ಲ ದುಷ್ಟ ಕಾರ್ಯಗಳು, ಸೈತಾನನ ಕಾರ್ಯಗಳು. ಒಳ್ಳೆ ವಿಷಯದಲ್ಲಿ ಒಳ್ಳೆ ಜಾಗದಲ್ಲಿ ಮಾತ್ರ ಪ್ರಾರ್ಥನೆ ಮಾಡಬೇಕು ನನ್ನ ಸಹೋದರ ಸಹೋದರಿಯರೇ. ಹಲ್ಲೆಲೂಯಾ. ಇನ್ನು ಕೆಲವರು ಏನು ಮಾಡ್ತಾ ಇದ್ದಾರೆ, ಎಲ್ಲಿ ವಿಗ್ರಹಾರಾಧನೆ, ಮಾಟ, ಮಾಯ, ಮಂತ್ರ ಇರ್ತದೋ ಅವರು ಬರ್ತವರು ದುಡ್ಡು ಕೊಡ್ತಾರೆ ಅಂತೇಳಿ ಅಲ್ಲಿ ಹೋಗಿ ಅವರ ಮನೆಯಲ್ಲಿ ನಿಂತುಕೊಂಡು ಪ್ರಾರ್ಥನೆ ಮಾಡುವಂಥದ್ದು. ಅವರ ಶರೀರದಲ್ಲಿ ತಾತಿ, ತಗಡು, ನೂಲುಗಳು ಏನೋ ಇರ್ತವೆ, ಅವರುಗಳ ಅವರಿಗೆ ಪ್ರಾರ್ಥನೆ ಮಾಡುವಂಥದ್ದು. ಇದೆಲ್ಲ ದೇವರಿಗೆ ಕೆಟ್ಟ ಕಾರ್ಯಗಳು. ಹಾಲೆಲೂಯಾ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಕೆಟ್ಟ ಕಾರ್ಯಗಳಿಗಾಗಿ, ಕೆಟ್ಟ ವಿಷಯಗಳಿಗಾಗಿ, ಕೆಟ್ಟ ಜನರಿಗಾಗಿ, ಕೆಟ್ಟ ಸ್ಥಳಗಳಲ್ಲಿ ನಾವು ದೇವರ ಹೆಸರನ್ನು ಎತ್ತಿ ಪ್ರಾರ್ಥನೆ ಮಾಡಬಾರದು. ಆ ಸ್ಥಳವನ್ನು, ಜನಗಳನ್ನು, ಮನೆಗಳನ್ನು, ಅವರ ವ್ಯವಹಾರವನ್ನು ನೋಡಿ ಯಾವುದಕ್ಕೆ ಪ್ರಾರ್ಥನೆ ಮಾಡಬೇಕೋ ಅದಕ್ಕೆ ಪ್ರಾರ್ಥನೆ ಮಾಡಬೇಕು. ಈಗ ಉದಾಹರಣೆಗೆ ನಾನಿರುವ ಸ್ಥಳದಲ್ಲಿ ಮೊದಲೊಂದು ಸೇವಕರು ಬರ್ತಾ ಇದ್ರು, ಎಲ್ಲದಕ್ಕೂ ಪ್ರಾರ್ಥನೆ ಮಾಡ್ತಾ ಇದ್ರು, ಎಲ್ಲದಕ್ಕೂ ಪ್ರಾರ್ಥನೆ ಮಾಡ್ತಾ ಇದ್ರು. ಕುಡಿದು ಬಿದ್ದು ಅವನಿಗೆ ಜ್ವರ ಬಂದರೆ ಅಲ್ಲಿ ಕೂಡ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಖಂಡಿತ ಬಹಳ ಜನ, ಸ್ವಲ್ಪ ಜನ ಬರ್ತಾ ಇದ್ರು. ಯಾವಾಗ ದೇವರು ನನ್ನನ್ನು ಇಲ್ಲಿಗೆ ಕಳಿಸಿದ್ದರು, ಶಿಸ್ತಾದ ಸುವಾರ್ತೆ ಸಾರ್ಲಿಕ್ಕೆ ಆದ್ಮೇಲೆ ಈಗ ಒಂದೇ ಒಂದು ಆತ್ಮ ಇಲ್ಲ, ಬರೀ ಒಂದು ನಾಲ್ಕೋ ಐದೋ ಎರಡೋ ಮೂರೋ ಹೀಗೆ ಮಾತ್ರ ಬರ್ತಾ ಇದ್ದಾರೆ ನನ್ನ ಸಹೋದರ ಸಹೋದರಿಯ. ಒಂದು ಟೈಮಲ್ಲಿ ಅದು ಕೂಡ ಇಲ್ಲ. ಕಾರಣ ಸತ್ಯ ಸುವಾರ್ತೆ ಈ ಒಂದು ಶಿಸ್ತಿನಲ್ಲಿ ನಾವು ನಡೆಯಬೇಕು. ಯಾಕೆಂದರೆ ನಾನು ಪರಿಶುದ್ಧನಾದಾಗೆ ನೀವು ಕೂಡ ಪರಿಶುದ್ಧರಾಗಿರಿ. ಪರಿಶುದ್ಧ ದೇವರನ್ನು ಅನ್ಯಾಯದ ವಿಷಯಕ್ಕೆ ನಾವು ಎತ್ತಕ್ಕೆ ಹೋಗಬಾರದು. ಬಹಳ ಎಚ್ಚರದಿಂದಿರಬೇಕು. ಅದು ಕ್ರೈಸ್ತರೇ ಆಗಿರಲಿ, ಅಕ್ರೈಸ್ತರೇ ಆಗಿರಲಿ, ಯಾರೇ ಇರಲಿ, ಯಾವ ಪಾಸ್ಟರ್ಗಳೇ ಆಗಲಿ, ಯಾವ ವಿಶ್ವಾಸಿಗಳೇ ಆಗಲಿ, ಬಹಳ ಎಚ್ಚರ. ಯೆಹೋವನು ತನ್ನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತುವವನು ಶಿಕ್ಷಿಸದೆ ಬಿಡುವುದಿಲ್ಲ. ಹಾಲೆಲೂಯಾ. ಯಾರು ಅಯೋಗ್ಯ ಕಾರ್ಯಕ್ಕಾಗಿ ದೇವರ ಹೆಸರನ್ನು ಎತ್ತುತ್ತಾರೋ ಅಂಥವರನ್ನು ಶಿಕ್ಷಿಸದೆ ಬಿಡುವುದಿಲ್ಲ. ಇದನ್ನು ನಾವು ನಿನ್ನೆ ಸಂದೇಶದಲ್ಲಿ ಕೂಡ ನಾವು ನೋಡಿಕೊಂಡಿದ್ದೇವೆ. ಸತ್ತವರ ಮನೆಯಲ್ಲಿ ಕೂಡ ಸತ್ತ ಹೆಣವನ್ನು ಇಟ್ಟುಕೊಂಡು ಹೋಗಿ ಪ್ರಾರ್ಥನೆ ಮಾಡುವಂಥದ್ದು. ಹಾಗೆ ಎರಡು ಕೊರಿಂಥ ಐದು ಹತ್ತರ ವಚನವನ್ನು ಕೂಡ ನೋಡಿಕೊಂಡಿದ್ದೇವೆ. ಜೀವಿತ ಕಾಲದಲ್ಲಿ ಮಾಡಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಯಥಾಸ್ಥಿತಿಯಲ್ಲಿ ಕ್ರಿಸ್ತನ ನ್ಯಾಯಾಸನದ ಮುಂದೆ ನಾವು ನ್ಯಾಯ ತೀರ್ಪಿಗೆ ನಿಲ್ಲಬೇಕಾಗಿದೆ. ಸತ್ತ ಮೇಲೆ ಅಲ್ಲಿ ಏನೂ ಇಲ್ಲ. ಅವರು ಪರಲೋಕನ ನರಕನೋ ಜೀವಿತ ಕಾಲದಲ್ಲಿ ಸಾಯಕ್ಕಿಂತ ಮೊದಲೇ ಅವರು ತಯಾರು ಮಾಡಿಕೊಳ್ಳಬೇಕಾಗಿದೆ. ಹೀಗೆ ಸತ್ತಲ್ಲಿ ಕೂಡ ಪ್ರಾರ್ಥನೆ.
ಆಮೇಲೆ ಸತ್ತ ಹೆಣದಲ್ಲಿ ಸಮಾಧಿ ಹತ್ರನೂ ಕೂಡ ಹೋಗಿ ಪ್ರಾರ್ಥನೆ, ಅದು ಆದಿಕಾಲದಲ್ಲಿ ನಡೆಯಿತೋ ಇಲ್ಲ ಅದನ್ನು ಕೂಡ ನಿನ್ನೆ ಸಂದೇಶದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಮತ್ತೆ ವರ್ಷಕ್ಕೊಂದ್ಸಲ ತತ್ ಸತ್ತವರಿಗಾಗಿ ಪ್ರಾರ್ಥನೆ ಮಾಡುವುದು, ಅಲ್ಲಿ ಹೋಗ್ಕೊಂಡು ಸಮಾಧಿ ಶುದ್ಧ ಮಾಡುವಂಥದ್ದು, ಆ ಅವರ ಫೋಟೋವನ್ನು ಇಟ್ಟುಕೊಂಡು ಅಲ್ಲಿ ಬಿರಿಯಾನಿ ಬಟ್ಟೆ ಇಟ್ಟುಕೊಂಡು ಪ್ರಾರ್ಥನೆ ಮಾಡುವಂಥದ್ದು, ಇಂಥವರಿಗೆಲ್ಲ ದೇವರು ಶಿಕ್ಷಿಸದೆ ಬಿಡುವುದಿಲ್ಲ. ದೇವರ ವಚನದ ಪರವಾಗಿ ನಾನು ಶಾಪ ಹಾಕುವುದಲ್ಲ ನನ್ನ ಸಹೋದರ ಸಹೋದರಿಯರೇ, ದೇವರ ವಿಷಯವನ್ನು ತಿಳಿಸುವುದು ಮಾತ್ರ. ಆದ್ದರಿಂದ ಯೆಹೋವನು ತನ್ನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತುವವನನ್ನು ಶಿಕ್ಷಿಸದೆ ನಾನು ಬಿಡುವುದಿಲ್ಲ ದೇವರ ನಾಮ ಎಂಬುದಾಗಿ ಯೆಹೋವನ ಮುಖ ಸಾರಿ ಮೋಶೆಯ ಮುಖಾಂತರ ಇಸ್ರಾಯೇಲರಿಗೆ ದೇವರು ತಿಳಿಸಿದ್ದಾಗಿದೆ. ಇದು ಇವತ್ತು ನಮಗೆ ಕೂಡ ಅನ್ವಯಿಸ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಈಗ ನಾವು ಮುಂದಿನ ವಚನಕ್ಕೆ ಹೋಗೋಣ. ಯಾಜಕ ಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಹನ್ನೆರಡನೇ ವಚನ. ಯಾಜಕ ಕಾಂಡ ಹತ್ತೊಂಬತ್ತು ಹನ್ನೆರಡು. ನನ್ನ ಹೆಸರಿನ ಮೇಲೆ ಸುಳ್ಳಾಣೆ ಇಟ್ಟು ನಿಮ್ಮ ದೇವರ ನಾಮವನ್ನು ಅಪಕೀರ್ತಿಗೆ ಒಳಪಡಿಸಬಾರದು, ನಾನು ಯೆಹೋವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಹೇಳ್ತಾ ಇದ್ದಾರೆ, ನನ್ನ ಹೆಸರಿನ ಮೇಲೆ ಸುಳ್ಳು ಸುಳ್ಳು ಇಟ್ಟು ಹೇಳಿಕೊಂಡು ನನ್ನ ಹೆಸರನ್ನು ಕೆಟ್ಟ ನನ್ನ ಹೆಸರಿಗೆ ಕೆಟ್ಟ ಹೆಸರು ನೀವು ತರಬಾರದು. ನಾನು ಪರಿಶುದ್ಧನಾದ ದೇವರು, ಅಗ್ನಿ ಜ್ವಾಲೆ ಅಂತ ದೇವರು, ಸರ್ವವನ್ನು ಸೃಷ್ಟಿ ಮಾಡಿದಂಥ ದೇವರು, ಆದಿಯು ನಾನೇ, ಅಂತ್ಯವು ನಾನೇ, ಮಾರ್ಗವು ಸತ್ಯವು ಜೀವವು ನಾನೇ. ನನ್ನೊಂದಿಗೆ ನೀವು ಜೀವಿಸುವಾಗ ನಾನು ಕರೆದಾಗ ಸುಳ್ಳು ಸುಳ್ಳು ಹೇಳಿ ನನ್ನ ಹೆಸರಿಗೆ ಕೆಟ್ಟ ಹೆಸರು ನೀವು ತರಬಾರದು. ಹಾಗಾದರೆ ಇವತ್ತು ಏನು ಮಾಡ್ತಾ ಇದ್ದಾರೆ? ದೇವರ ಹೆಸರನ್ನು ಹೇಳಿಕೊಂಡು ಇವತ್ತು ಅನೇಕರು ನಾನಾ ರೀತಿಯಲ್ಲಿ ಸಂಘ ಸಂಸ್ಥೆಗಳನ್ನು ಮಾಡಿಕೊಂಡು ದಶಾಂಶ ಕಾಣಿಕೆಗಾಗಿ ಯಾರ್ಯಾರೋ ಮನೆ, ಆಸ್ತಿ ಪಾಸ್ತಿ, ಕುರಿ ದನಗಳ ಫೋಟೋವನ್ನು ತಕೊಂಡು ಎಲ್ಲಿಗೆ ಕಳಿಸ್ಬೇಕು ಅಲ್ಲಿಗೆ ಕಳಿಸಿದೆಲ್ಲ ನಾವೇ ಕೊಟ್ಟಿದ್ದೇವೆ, ನಾವೇ ಕೊಟ್ಟಿದ್ದೇವೆ, ನಾವೇ ಕೊಟ್ಟಿದ್ದೇವೆ ಅಂತ ಹೇಳಿಕೊಂಡು ಅಲ್ಲಿಂದ ಲಕ್ಷ ಲಕ್ಷ ಹಣ ತಂದು ತಿಂತಾ ಇದ್ದಾರೆ. ಇವತ್ತು ಅದರಲ್ಲಿ ಒಂದು ಇಪ್ಪತ್ತೈದು ಭಾಗವನ್ನು ಮಾತ್ರ ಇತರರಿಗೆ ಕೊಡ್ತಾ ಇದ್ದಾರೆ, ಎಪ್ಪತ್ತೈದು ಭಾಗವನ್ನು ತಾವೇ ನುಂಗ್ತಾ ಇದ್ದಾರೆ. ಆದರೆ ನನ್ನ ಸಹೋದರ ಸಹೋದರಿ, ಇಂಥವರು ತೀರ ಇವತ್ತು ಬಟ್ಟ ಬಯಲಾಗಿದೆ. ಹಾಗಿರುವಾಗ ಇವತ್ತು ಕ್ರೈಸ್ತರನ್ನು ನಂಬುವುದು ಕೂಡ ಜನಗಳು ಬಹಳ ಕಷ್ಟವಾಗಿದೆ. ಎದುರು ಉದಾಹರಣೆಗೆ ನನ್ನ ಹತ್ರ ಒಂದು ಯೌವನಸ್ಥ ಹುಡುಗಿ, ಅಕ್ರೈಸ್ತ ಒಂದು ಹುಡುಗಿ ನನ್ನ ಹತ್ರ ಪ್ರಶ್ನೆ ಮಾಡಿದಳು, ಬ್ರದರ್ ಏನು ಯೇಸುಸ್ವಾಮಿ ಹೇಳಿದರೆ ಸುಳ್ಳು ಹೇಳಬೇಡ, ಕದಿಬೇಡ, ಮೋಸ ಮಾಡಬೇಡ, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬೇಡ, ಬೈಬೇಡ, ಜಗಳ ಮಾಡಬೇಡ ಅಂತ ಹೇಳಿದಾರಲ್ಲ, ಇವರು ಇದನ್ನೇ ಮಾಡ್ತಾ ಇದ್ದಾರಲ್ಲ, ಮತ್ತೆ ಯಾರಿಗೆ ಇವರು ಬೈಬಲ್ ವಿಷಯವನ್ನು ಹೇಳ್ತಾ ಇದ್ದಾರೆ ಇವರು ಎಂಬುದಾಗಿ ನನಗೆ ಒಂದು ಹುಡುಗಿ ಪ್ರಶ್ನೆ ಮಾಡಿದಳು. ಈ ಹುಡುಗಿಯ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕಾಗಿದೆ ನನ್ನ ಸಹೋದರ ಸಹೋದರಿ? ಇವತ್ತು ನಡೆಯುವ ವಿಷಯಗಳು ಇದುವೇ ಆಗಿದೆ. ಹಣಕ್ಕಾಗಿ ನಾನಾ ಥರದ ಕೂಟ ಪ್ರಕಟಣೆಗಳನ್ನ ಮಾಡಿಕೊಂಡು ಅಲ್ಲಿ ದಶಾಂಶ ಕಾಣಿಕೆಯನ್ನು ವಸೂಲು ಮಾಡಿಕೊಳ್ಳುವುದು ಪ್ರತಿಯೊಬ್ಬರಿಗೂ ಇವತ್ತು ಅರ್ಥ ಆಗಿದೆ. ಅದಕ್ಕೆ ನನ್ನ ಹೆಸರಿಗೆ ಕೆಟ್ಟ ಹೆಸರಿಗೆ ನೀವು ತರಬೇಡಿ. ಅದಕ್ಕೆ ರೋಮ ರೋಮನರಿಗೆ ಬರೆದ ಪತ್ರದಲ್ಲಿ ಅಪೊಸ್ತಲ ಪೌಲರು ಹೇಳಿದ್ದಾರೆ, ವ್ಯಭಿಚಾರ ಮಾಡಬೇಡ, ಕದಿಬೇಡ, ಸುಳ್ಳು ಹೇಳಬೇಡ, ದೇವಾಲಯದಲ್ಲಿ ಕದಿಬೇಡ ಅಂತ ನೀನು ಹೇಳ್ತೀಯಲ್ಲಪ್ಪ, ನೀನೇ ವ್ಯಭಿಚಾರ ಮಾಡ್ತಾ ಇದ್ದೀಯಾ, ನೀನೇ ಕದೀತಿದ್ದೀಯಾ, ದೇವರ ಹೆಸರನ್ನು ಹೇಳ್ಕೊಂಡು ನೀನೇ ಸುಳ್ಳು ಸುಳ್ಳು ಮಾಡ್ತೀಯಾ, ಸುಳ್ಳು ಸುಳ್ಳು ಬೋಧನೆಗಳನ್ನ ಮಾಡ್ತಾ ಇದ್ದೀಯಾ ಎಂಬುದಾಗಿ ದೇವರ ಹೆಸರನ್ನು ಕೂಡ ಹೇಳ್ಕೊಂಡು ನೀನೇ ಹಣ ಸಂಪಾದನೆ ಮಾಡ್ತಾ ಇದ್ದೀಯಾ. ಹಾಗಿದ್ದಾಗ ಯಾರಿಗೆ ಕೆಟ್ಟ ಹೆಸರು? ನಿನ್ನಿಂದಾಗಿ ಇವತ್ತು ನನ್ನ ಬಳಿಗೆ ಬರುವವರು ಕೂಡ ಬರದೇ ಆಗಿದ್ದಾರೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ ಎಂಬುದಾಗಿ ಅಪೊಸ್ತಲನಾದ ಪೌಲರು ರೋಮನರಿಗೆ ಬರೆದ ಪತ್ರದಲ್ಲಿ ಈ ವಿಷಯವನ್ನು ನಾವು ಓದುತ್ತೇವೆ. ಇವತ್ತು ನಡೀತಾ ಇರೋದು ಇದುವೇ ವಿಷಯಗಳು ಈ ಸೇವಕರುಗಳ ವಿಚಾರದಲ್ಲಿ. ಆಗ ಕೆಟ್ಟ ಹೆಸರು ಯಾರಿಗೆ? ದೇವರಿಗೆ. ಇವತ್ತು ಕ್ರೈಸ್ತರು ಕ್ರೈಸ್ತರು ಅಂತ ಹೇಳಿಕೊಂಡು ನೋಡಪ್ಪ ಹಾಗೆ ಹೀಗೆ ಅಂತೇಳಿ ಇವರೇ ಏನು ಮಾಡ್ತಾ ಇದ್ದಾರೆ ಎಂಬುದಾಗಿ ಜನಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಒಂದು ಸಲ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಕಡೆಗೆ ಹೋಗುವಾಗ ಅಲ್ಲಿ ಒಂದು ಕ್ರೈಸ್ತರಿಗೂ ಅಕ್ರೈಸ್ತರಿಗೂ ಒಂದು ಗಲಾಟೆ ಸ್ಟಾರ್ಟ್ ಆಯಿತು. ಆವಾಗ ಬಂದು ಅಲ್ಲಿ ಒಂದು ಹುಡುಗ ಹೇಳ್ದ ಒಬ್ಬನಿಗೆ, ಒಬ್ಬನ ಕುತ್ತಿಗೆಯಲ್ಲಿ ಅವನು ಈ ಒಂದು ಶಿಲುಬೆ ಗುರುತನ್ನು ಹಾಕಿಕೊಂಡಿದ್ದ. ಆಗ ಇನ್ನೊಬ್ಬ ಬಂದಲ್ಲಿ ಹೇಳಿದ, ಅಯ್ಯೋ ನೀನು ಹೋಗಿ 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 ಕ್ರೈ ಕ್ರಿಶ್ಚಿಯನ್ ಆಗಿಬಿಟ್ಟಿದೆಯಲ್ಲಪ್ಪ, ಅವರು ಏನು ಮಾಡ್ತಾ ಇದ್ದಾರೆ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆಯಲ್ಲ, ನೀನು ಹೋಗಿ ಮುಸ್ಲಿಮ್ಸ್ ಆದರೂ ಆಗಿದ್ದರೆ ನಿನಗೆ ಮರ್ಯಾದಿತ್ತಲ್ಲ ಎಂಬುದಾಗಿ ಒಂದು ಹುಡುಗ ಹೇಳಿದ. ನನ್ನ ಸಹೋದರ ಸಹೋದರಿಯರೇ, ಒಂದು ಕ್ರೈ ಒಂದು ಹುಡುಗನಿಗೆ ಶಿಲುಬೆ ಹಾಕೊಂಡಿದ್ದಂಥ ಹುಡುಗನಿಗೆ ನೋಡಿ ದೇವರಿಗೆ ಎಲ್ಲಿ ಕೆಟ್ಟ ಹೆಸರು ಬಂತು? ಕಾರಣ, ಒಂದು ಸೇವಕರುಗಳ ಮನೆಯಲ್ಲಿ ಗಂಡ ಹೆಂಡತಿಂದಾಗಿ ನಡೆದಂಥ ಗಲಾಟೆ. ಅದೇ ಸಮಯದಲ್ಲಿ ನಾನು ಅಲ್ಲಿ ಇದ್ದೆ. ನನ್ನ ಎದುರುಗಡೆ ಹೇಳಿದಂಥ ಮಾತು ನೋಡಿ ವಿಷಯಗಳು ಎಲ್ಲಿಗೆ ಬಂತು. ಹಾಗೆ ಇವತ್ತು ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಯಾರು ಎತ್ತುತ್ತಾರೋ, ದೇವರಿಗೆ ಯಾರು ಕೆಟ್ಟ ಹೆಸರು ತರ್ತಾ ಇದ್ದಾರೋ ಅಂಥವರನ್ನು ಶಿಕ್ಷಿಸದೆ ಬಿಡುವುದಿಲ್ಲ ಎಂಬುದಾಗಿ ಹಿಂದಿನ ವಚನದಲ್ಲಿ ಅದೇ ನಾವು ಓದಿಕೊಂಡಿದ್ದು. ಅದನ್ನೇ ನೋಡಿ ಇಲ್ಲಿ ಕೂಡ ಯಾಜಕ ಹತ್ತೊಂಬತ್ತು ಹನ್ನೆರಡರಲ್ಲಿ ದೇವರು ಮೋಶೆ ಮುಖಾಂತರ ಯಾಜಕರಿಗೆ ಹೇಳಿದ್ದಾರೆ, ನನ್ನ ಹೆಸರಿನ ಮೇಲೆ ಸುಳ್ಳಾಣೆ ಇಟ್ಟು ನಿಮ್ಮ ದೇವರ ನಾಮವನ್ನು ಅಪಕೀರ್ತಿಗೆ ಒಳಪಡಿಸಬಾರದು. ನಾನು ಯೆಹೋವನು, ಸುಳ್ಳು ಸುಳ್ಳು ಆಣೆ ಹಾಕೊಂಡು ಏನೇನ ಮಾಡಬೇಡಿ, ಬಹಳ ಎಚ್ಚರ, ನಾನು ಅಗ್ನಿ ಸ್ವರೂಪನಾದ ದೇವರು ಅಂತ ಇದರ ಅರ್ಥ. ಅಗ್ನಿ ಸ್ವರೂಪನಾದ ದೇವರು ಬಹಳ ಎಚ್ಚರ. ಆದುದರಿಂದ ನನ್ನ ಹೆಸರಕ್ಕೆ ಸುಳ್ಳು ಸುಳ್ಳು ಹೇಳಿ ಅಪಕೀರ್ತಿ ತರಬೇಡಿ, ಅನ್ಯಾಯ ಮಾಡಬೇಡಿರಿ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ನಾವು ಮುಂದಿನ ವಚನಕ್ಕೆ ಹೋಗೋಣ. ಯೆಶಾಯ ಅರವತ್ತಾರನೇ ಅಧ್ಯಾಯ ಒಂದನೇ ವಚನ. ಯೆಶಾಯ ಅರವತ್ತಾರು ಒಂದು, ಅಪೊಸ್ತಲರ ಕೃತ್ಯ ಏಳು ನಲವತ್ತೊಂಬತ್ತು. ಈ ಎರಡು ವಚನಗಳಲ್ಲಿ ಬರೆಯಲ್ಪಟ್ಟಿದೆ. ಯೆಹೋವನು ಹೀಗೆನ್ನುತ್ತಾನೆ, ಆಕಾಶವು ನನಗೆ ಸಿಂಹಾಸನ, ಭೂಮಿಯು ನನಗೆ ಪಾದಪೀಠ. ನೀವು ನನಗೆ ಇನ್ನೆಂಥ ಮನೆಯನ್ನು ಕಟ್ಟಿಕೊಡುವಿರಿ? ನನ್ನ ವಿಶ್ರಾಂತಿಗೆ ತಕ್ಕ ಸ್ಥಳ ಯಾವುದು? ಅನೇಕರು ಆಕಾಶದಾಣೆ ಆಕಾಶದಾಣೆ, ಸೂರ್ಯನಾಣೆ, ಚಂದ್ರನಾಣೆ ಅಂತ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ. ಆಕಾಶವೇ ನನಗೆ ಸಿಂಹಾಸನ, ಅದು ಪರಿಶುದ್ಧವಾದ ಸ್ಥಳ.
ನಾವು ಮಾಡುವಂಥ ಅನಾಚಾರ, ಸುಳ್ಳು ಸುಳ್ಳು ತಪ್ಪು ಮಾಡಿಕೊಂಡು ಅದರ ಮೇಲೆ ಆಕಾಶದ ಮೇಲೆ ಇವತ್ತು ಯಾರು ದೇವರ ಸಿಂಹಾಸನದ ಮೇಲೆ ಆಣೆ ಇಡ್ತಾರೋ ಅಲ್ಲಿ ಅವರಿಗೂ ಕೂಡ ಶಿಕ್ಷೆ ಇದೆ. ಭೂಮಿಯ ನನಗೆ ಪಾದಪೀಠ, ಭೂಮಿಯಣೆ ಭೂಮಿಯಣೆ ಎಂಬುದಾಗಿ ಭೂಮಿ ನನಗೆ ಪಾದ, ಇದು ಕೂಡ ಪರಿಶುದ್ಧವಾದಂಥದ್ದು, ದೇವರು ಸೃಷ್ಟಿ ಮಾಡಿ ಮನುಷ್ಯನಿಗೆ ಕೊಟ್ಟಂಥದ್ದು. ಆಕಾಶದ ಮೇಲೆ ಭೂಮಿಯ ಮೇಲೆ ಯಾವಾಗಲೂ ಆಣೆ ಹಾಕಿದವರಿಗೂ ಕೂಡ ಒಳ್ಳೆಯದಾಗುವುದಿಲ್ಲ. ನೀವು ನನಗೆ ಇನ್ನೆಂತಹ ಮನೆಯನ್ನು ಕಟ್ಟಿಕೊಡುವಿರಿ ಎಂಬುದಾಗಿ ಇವತ್ತು ಅನೇಕರು ಏನು ಮಾಡ್ತಾ ಇದ್ದಾರೆ? ಪರಲೋಕದಂದ್ರೆ ಆಕಾಶದಿಂದ ಮೇಲೆ ನೀರಿದೆ, ನೀರಿನ ಮೇಲೆ ದೇವರ ಸಿಂಹಾಸನ, ಅದುವೇ ಪರಲೋಕ, ಆಕಾಶ ಮಧ್ಯದಲ್ಲಿ ಇರುವಂಥದ್ದು. ಭೂಮಿ ಪಾದಪೀಠ, ಆಕಾಶದಲ್ಲಿಯೂ ಪರಲೋಕದಲ್ಲಿಯೂ ಭೂಮಿಯು ಭೂಮಿಯು ಕೆಳಗೆ ಇರುವಂಥ ದೇವರು. ಇಡೀ ಭೂಲೋಕವು ಎಷ್ಟು ವಿಸ್ತರಿಸಲ್ಪಟ್ಟಿದೆಯೋ ಸಮುದ್ರವು ಅಷ್ಟು ಆ ಅಗಲವಾಗಿರುವಂಥ ದೇವರಿಗೆ ನಾವು ಮನೆ ಕಟ್ಟಿಕೊಡಲು ಸಾಧ್ಯವೋ ಇಲ್ಲ. ಆದರೆ ಆಗಲೇ ಹೇಳಿದಾಗೆ ಇವತ್ತು ಏನೇನೋ ಮಾಡಿಕೊಂಡು ಏನೇನೋ ದೇವರ ಹೆಸರನ್ನು ಹೇಳಿಕೊಂಡು ದೊಡ್ಡದಾಗಿ ಒಂದು ಮನೆ ಕಟ್ಟೋದು, ಅದಕ್ಕೆ ದೇವರ ಹೆಸರು ಹೇಳ್ಕೊಂಡು ಲಕ್ಷ ಲಕ್ಷ ಕೋಟಿ ಕೋಟಿ ಸಂಪಾದನೆ ಮಾಡೋದು, ಅದರಲ್ಲಿ ಒಂದು ಚಿಕ್ಕ ರೂಮನ್ನು ಚರ್ಚು ಅಂತ ಮಾಡಿಕೊಳ್ಳೋದು. ಅವರಿಗೆ ಬೇಕಾಗಿರೋದು ಮನೆ, ಹೆಸರು ಚರ್ಚಿದು, ಅದಕ್ಕೆ ಒಂದು ರಸೀದಿ ಬುಕ್ಕನ್ನು ರೆಡಿ ಮಾಡಿಕೊಂಡು ನಾನು church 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 site site ಅಂತ ಹೇಳ್ಕೊಂಡು ಹಣ ವಸೂಲಿ ಮಾಡುವಂಥದ್ದು. ಇದು ದೇವರಿಗೆ ಬೇಕಾಗಿಲ್ಲ. ಅದಕ್ಕೆ ನೀವು ನನಗೆ ಇನ್ನೆಂಥ ಮನೆಯನ್ನು ಕಟ್ಟಿಕೊಡುವಿರಿ? ಆಗ ಭೂಮಿಯಿಂದಲೂ ದೊಡ್ಡದು, ಪರಲೋಕದ ಪಾತಾಳದಲ್ಲಿರುವಂಥ ಅದಕ್ಕಿಂತಲೂ ದೊಡ್ಡ ಮನೆ ಕಟ್ಟಲು ಸಾಧ್ಯವೇ? ದೇವರಿಗೆ ದೇವಸ್ಥಾನ ಬೇಕಾ? ಬೇಡವೇ ಬೇಡ. ನಲವತ್ತಾರು ವರ್ಷ ಕಟ್ಟಿದಂಥ ಜೆರುಸಲೇಮಿನಲ್ಲಿ ಕಟ್ಟಿದಂಥ ದೇವಸ್ಥಾನ, ಶಿಲುಬೆ ಮೇಲೆ ದೇವರು ಕೂಗಾಡಿಕೊಂಡು ಪ್ರಾಣ ಬಿಟ್ಟಾಗ ಆ ದೇವಸ್ಥಾನದ ಗೋಡೆ ಒಡೆದು ಹೋಯಿತೆಂಬುದಾಗಿ ಮತ್ತಾಯನ ಸುವಾರ್ತೆಯಲ್ಲಿ ನಾವು ಓದುತ್ತೇವೆ. ನನ್ನ ಸಹೋದರ ಸಹೋದರಿಯರೇ, ಹಾಗಿರುವಾಗ ದೇವರಿಗೆ ಮನೆ ಬೇಕಾ? ನಿನ್ನ ದೇಹವೇ ದೇವಾಲಯ. ಇವತ್ತು ದೇವರಿಗೆ ದೇವಸ್ಥಾನ ನಮ್ಮ ದೇಹವೇ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಒಪ್ಪಿಸಿಕೊಟ್ಟು ನಮ್ಮ ದೇಹವನ್ನು ಪರಿಶುದ್ಧಗೊಳಿಸಬೇಕು. ನಮ್ಮ ದೇಹದಲ್ಲಿ ದೇವರು ವಾಸ ಮಾಡುವನಾಗಿದ್ದಾನೆ. ಅದನ್ನು ನಾಶ ಮಾಡಿದರೆ ನೀನೇ ನಾಶವಾಗ್ತೀಯ, ನೀನೇ ಆ ದೇವಾಲಯ. ದೇವರು ದರ್ಶನ ಕೊಟ್ಟು ವಾಕ್ಯವನ್ನು ತಿಳಿಯಪಡಿಸಿ ನಾವೊಂದು ವೇಳೆಗೆ ಅವಿಧೇಯರಾಗಿ ನಾವು ಹೋಗುವುದಾದರೆ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು ಇವತ್ತು ನಮ್ಮ ಶರೀರಕ್ಕೆ ಬರುವುದು ಇದುವೇ ಆಗಿದೆ. ಹೀಗಿರುವಾಗ ಇವತ್ತು ಆಕಾಶ ಭೂಮಿಯ ಮೇಲೆ ಇಲ್ಲಿವರೆಗೆ ಕೇಳಿದಂಥ ವಚನಗಳ ಪ್ರಕಾರ ನಾವು ಖಂಡಿತವಾಗಿ ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕೆ ಎತ್ತಬಾರದು. ಯಾವುದೇ ಕಾರಣಕ್ಕೂ ಕೂಡ ನಾವು ಸುಳ್ಳು ಹೇಳಬಾರದು. ಇದು ನಾಳೆಯೂ ಕೂಡ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯಾದ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಯರಿಗೆ ನೀವು ತಿಳಿಸಲು ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ.
ಒಂದು ವೇಳೆ ಅವರು ಏನಾದರೂ ಇದರಲ್ಲಿ ತಪ್ಪಿ ಹೋಗಿದ್ದರೆ ಅವರನ್ನು ನೀವು ಕ್ಷಮಿಸಿರಿ. ಅವರನ್ನು ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಅವರು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ, ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ, ಅವರೆಲ್ಲವರನ್ನು ಆಶೀರ್ವದಿಸಿರಿ. ಅವರು ಇತರರಿಗೂ ಸಾಕ್ಷಿಗಳಾಗುವಂತೆ ಜೀವಿಸಿರಿ, ಜೀವಿಸಲಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕರಣಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.